ಅವರು ಮಾರಲು ಬಂದಿದ್ದು ಬೆಡ್ಶೀಟ್, ಆದ್ರೆ ಮಾರಿದ್ದು ಗಂಧದ ಮರ. ನೋಡಿ, 7 ಲಕ್ಷ ಮೌಲ್ಯದ ಶ್ರೀಗಂಧದ ಮರ ಕದ್ದಿದ್ದಾರೆ ಆ ಖದೀಮರು. ಅವರನ್ನ ಪೊಲೀಸ್ನವರು ಬಂಧಿಸಿದ್ದಾರೆ. ಬೆಡ್ಶೀಟ್ ಮಾರಲು ಬಂದವರು ಮಾರಿದ್ದು ಗಂಧದ ಮರ. ಮಂಜುನಾಥ್, ವೆಂಕಟೇಶ್, ಮಂಜುನಾಥ್ ಬಂಧಿತರು. ದೊಡ್ಡತೋಗುರು ಚೆನ್ನಾರೆಡ್ಡಿ ಎಂಬುವರ ತೋಟದಲ್ಲಿ ಮರ ಕಳ್ಳತನ ಮಾಡಿದ್ದಾರೆ. ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸರು ಆರೋಪಿಗಳನ್ನ ಬಂಧಿಸಿದ್ದಾರೆ. 3 ಆರೋಪಿಗಳು ಬೆಡ್ಶೀಟ್ ವ್ಯಾಪಾರಿಗಳಾಗಿರ್ತಾರೆ. ಬೆಡ್ಶೀಟ್ ಮಾರೋದಕ್ಕೆ ಹೋದಾಗ ಗಂಧದ ಆ ಮರವನ್ನು ನೋಡಿದ್ರು. ಪಾಂಡವಪುರ ಮೂಲದವರಾಗಿರುವ ಆರೋಪಿಗಳು ರಾತ್ರೋರಾತ್ರಿ ಆ ಮರವನ್ನ ಕದ್ದು ಎಸ್ಕೇಪ್ ಆಗಿದ್ದಾರೆ. ಸಣ್ಣ ಸಣ್ಣ ಪೀಸ್ ಮಾಡಿದ್ದಾರೆ. ಆ ನಂತರ ಅದನ್ನ ಮಾರಾಟಕ್ಕೂ ಕೂಡ ಮುಂದಾಗಿದ್ದಾರೆ. 60,000 ರೂಪಾಯಿಗೆ ಈ ಗಂಧದ ಮರವನ್ನ ಮಾರಾಟ ಮಾಡಿದ್ದಾರೆ ಆರೋಪಿಗಳು. ನಂತರ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸರು ಕಾರ್ಯಾಚರಣೆ ನಡೆಸಿದ್ದಾರೆ, ಆರೋಪಿಗಳನ್ನ ಬಂಧಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.